ಹುಟ್ಟುಹಬ್ಬವನ್ನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಿಮ್ಮೊಂದಿಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋಕ್ಕೆ ಬಾಬು ಅವರು ಯಾವಾಗಲೂ ಸರಳ ಸಜ್ಜನಿಕೆಯಾಗಿ ಅಭಿವೃದ್ಧಿಯ ಜೊತೆಯಲ್ಲಿ ಹುಟ್ಟುಹಬ್ಬನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ಒಂದು ರೀತಿ ಎಲ್ಲಿಲ್ಲದಂಥ ಒಂದು ಒಳ್ಳೆಯ ಸಂಗತಿ. ಯಾವಾಗಲೂ ಹುಟ್ಟುಹಬ್ಬ ಅಂದರೆ ನಿಮಗೆಲ್ಲ ಗೊತ್ತಿದೆ, ಯಾವುದೋ ಒಂದು ಒಳ್ಳೆ ಹೋಟ್ಲಿಗೆ ಹೋಗಿ ಒಳ್ಳೆ ರೆಸಾರ್ಟ್ಗೆ ಹೋಗಿ ಇರ್ತಾರೆ. ಆದರೆ ಇವು ಹುಟ್ಟುಹಬ್ಬವನ್ನು ನಿಮ್ಮ ಜೊತೆ ಒಡನಾಡಿ ನೆಚ್ಚಿನ ಗೆಳೆಯ, ಜಿಲ್ಲಾ ಪಂಚಾಯಿತಿಯ ಸದಸ್ಯರಂಥ ಜಿಂಬಾಬು ಅವರು ಹುಟ್ಟುಹಬ್ಬವನ್ನು ಭಾಳ ಸರಳವಾಗಿ ಸಾರ್ವಜನಿಕರ ಜೊತೆ, ಸ್ನೇಹಿತರ ಜೊತೆ, ಮನೆ ಹತ್ರನೇ ಭಾಳ ವಿಶೇಷವಾಗಿ ಆಚರಣೆ ಮಾಡ್ಕೊತಿರೋದು ಎಲ್ಲಿಲ್ಲದ ಸಂತೋಷ ಆಗಿದೆ. ಅದ್ರ ಜೊತೆ ಜೊತೆಯಲ್ಲಿ ಕಾರ್ಪೊರೇಟರ್ ಆಗಿರುವಂಥ ಶಾಂತಾ ಬಾಬು ಅವರು ಸರಳ ಸಜ್ಜನಿಕೆಗೆ ಹೆಸರಾಗಿ ಸಾರ್ವಜನಿಕ ಜೀವನದಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದೆ. ಸ್ಫೂರ್ತಿ ಕೀರ್ತಿಯನ್ನು ಇಬ್ಬರು ಒಟ್ಟಾಗಿ ಮಾಡ್ತಿದ್ದಾರೆ. ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊಂಡು.
ನಿನ್ನೆವರೆಗೂ ನಮಗೇನು ಐಡಿಯಾ ಇರಲಿಲ್ಲ ಹುಟ್ಟುಹಬ್ಬ ಮಾಡ್ಕೋಬೇಕಂತ. ಹಾಗಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಹಿತೈಷಿಗಳು, ಆಮೇಲೆ ತಾಯಂದಿರು ಬಂದು ಇಲ್ಲ ಈ ಸಾರಿ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ಬೇಡ ಅಂತ ಹೇಳಿದೆ. ಆದರೆ ಸಡನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಅನಿವಾರ್ಯವಾಗಿ ಒಪ್ಕೋಬೇಕಾಗಿತ್ತು. ಹಾಗಾಗಿ ಎಲ್ಲ ತಾಯಂದ್ರಿಗೆ ಆಮೇಲೆ ಎಲ್ಲ ಒಂದು ಜಾಗದಲ್ಲಿ ಸೇರುವಂಥ ಅವಕಾಶ ಆಗುತ್ತೆ ಅಂತೇಳಿ ಈ ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಹಾಗೆ ತಾಯಂದ್ರಿಗೆ ಒಂದು ಗಿಫ್ಟ್, ಸಣ್ಣದಾಗಿ ಒಂದು ಗಿಫ್ಟು ನಮ್ಮ ಕಾರ್ಯಕರ್ತರೇ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಹಿರಿಯರ ಮಾರ್ಗದರ್ಶನ, ಆಮೇಲೆ ನಮ್ಮ ಸ್ನೇಹಿತರು, ತಾಯಂದಿರು, ನಮ್ಮ ಮಹಿಳಾ ಕಾರ್ಯಕರ್ತರು ಎಲ್ಲ ಸ್ವಲ್ಪ ಗಟ್ಟಿಯಾಗಿ ನಿಂತು ಈ ಹುಟ್ಟುಹಬ್ಬನ ಮಾಡಿದ್ದಾರೆ. ಅವರಿಗೆ, ನಮ್ಮ ಸ್ನೇಹಿತರಿಗೂ, ನಮ್ಮ ತಾಯಂದಿರಿಗೂ, ನಮ್ಮ ಹಿತೈಷಿಗಳಿಗೂ, ಹಾಗಾಗಿ ನಮ್ಮ ಮಹಿಳಾ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲೆಕ್ಷನ್ ಏನೇನು ಆ ಥರ ಏನೂ ಇದಿಲ್ಲ ನಮಗೆ. ಕೃಷ್ಣಪ್ಪ ಸಾಹೇಬರು ಏನು ಹೇಳಿದಾರೋ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವಕಾಶ ಸಿಕ್ಕಿದಾಗ ಯಾರೂ ಬೇಡನಲ್ಲ. ನಾವು ಇದು ಅಧಿಕಾರದಿಂದ ಹೋದವರಲ್ಲ. ಹಾಗಾಗಿ ನಮ್ಮ ಕೃಷ್ಣಪ್ಪ ಸಾಹೇಬರು ಏನು ಹೇಳ್ತಾರೆ ಅದೇ ಥರ ನಡ್ಕೊಳ್ತೀವಿ. ಅವರು ಕಾರ್ಪೊರೇಟ್ರ್ ನೀವೇ ಅಂತ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಅವ್ರಿಗೆ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಹೇಳಿದ ಕೆಲಸನ ನಾವು ಅವರ ಚಾಚು ತಪ್ಪದೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ನಾವೇನು ಇಲ್ಲಿ ಕಾರ್ಪೊರೇಟ್ರ್ ಅಂತ ನಾವು ಇದು ಮಾಡ್ತಾ ಇಲ್ಲ, ಬಟ್ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಹುಟ್ಟುಹಬ್ಬನ ಆಚರಿಸ್ಕೊತಾ ಇರಲಿಲ್ಲ. ಈ ವರ್ಷ ನಮ್ಮ ಎಲ್ಲ ಬಾಬಣ್ಣ ಅವರ ಸ್ನೇಹಿತ ಬಳಗದವರು, ಅಭಿಮಾನಿಗಳು, ನಮ್ಮೆಲ್ಲ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ, ಇಲ್ಲ ಈ ವರ್ಷ ನೀವು ಬರ್ತಡೇ ಆಚರಿಸ್ಕೊಳ್ಳೇಬೇಕು ನಮಗೋಸ್ಕರನಾದರೂ ಅಂತ ಹೇಳಿದ್ದಕ್ಕೆ, ಏನೋ ಒಂದು ಸಣ್ಣದಾಗಿ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಸಿಂಪಲಾಗಿ ಬರ್ತಡೇನ ಆಚರಿಸ್ಕೊತಾ ಇದ್ದೀರಿ. ಯಾವುದೇ ವರ್ಷವೂ ನಾವು ಬರ್ತಡೇ ಎಲ್ಲ ಅದ್ಧೂರಿಯಾಗಿ ಆಚರಿಸ್ಕೊಬೇಕು ಅನ್ನೋ ಒಂದು ಇದೇ ಇಲ್ಲ ನಮ್ಮಲ್ಲಿ. ಜನಗಳ ಒಂದು ಒತ್ತಾಯದ ಮೇರೆಗೆ ಈ ಒಂದು ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದೀವಿ. ನಡೆಯುತ್ತೆ ನಡೆಯುತ್ತೆ ಅಂತೇಳಿ 10 ವರ್ಷದಿಂದನೂ ಮುಂದೆ ಹಾಕ್ಕೊಂಡೇ ಬರ್ತಾ ಇದ್ದಾರೆ. ಈಗಲೂ ನಾವು ಹೇಳೋಕ್ಕಾಗಲ್ಲ ಎಲೆಕ್ಷನ್ ನಡೆಯುತ್ತಾ ಇಲ್ಲೋ ಅಂತ. ಆದರೂ ಕೂಡ ನಾವು ಸದಾಕಾಲ ಜನಗಳಿಗೆ ಸೇವೆ ಮಾಡ್ಕೊತಾ ಬರ್ತಾನೆ ಇದ್ದೀರಿ. ನಮ್ಮ MLA ಅವರ ಕೃಷ್ಣಪ್ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಹೇಳಿರೋ ರೀತಿಯಲ್ಲಿ ನಾವು ಕೆಲಸಗಳನ್ನ ಮಾಡ್ಕೊತಾ ಇದ್ದೀರಿ. ಜನಗಳ ದಿನನಿತ್ಯ ಜನಗಳ ಸೇವೆ ಮಾಡ್ತಾ ಇದ್ದೀರಿ. ಅವರ ಒಂದು ಕುಂದುಕೊರತೆಗಳನ್ನು ನೀಗಿಸುವಲ್ಲಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀರಿ. ಹಾಗಾಗಿ ಎಲೆಕ್ಷನ್ ಬಂತು ಅಂತ ಕೂಡ ಏನಿಲ್ಲ, ಎಲೆಕ್ಷನ್ ಇವತ್ತೇ ನಡೆಯುತ್ತೆ ನಾಳೆನೇ ನಡೆಯುತ್ತೆ ಅಂತಲೂ ಏನಿಲ್ಲ. ದಿನನಿತ್ಯ ನಮ್ಮ ಕೈಲಾದಷ್ಟು ನಮ್ಮ ಸೇವೆ ನಾವು ಮಾಡ್ಕೊಂಡ್ ಬರ್ತಾರೆ. ಹಾಗಾಗಿ ಏನಿಲ್ಲ, ನಮ್ಮೆಲ್ಲ ತಾಯಂದಿರು ಮಹಿಳೆಯರಿಗೋಸ್ಕರ ಅವ್ರಿಗೊಂದು ಇಷ್ಟ ಆಗೋ ರೀತಿಯಲ್ಲಿ ಒಂದು ಸಣ್ಣದಾಗಿ ಒಂದು ಗಿಫ್ಟು ಮತ್ತು ಅನ್ನದಾನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಎಲ್ಲ ಸ್ನೇಹಿತ ಬಳಗದವರು, ಎಲ್ಲ ಕಾರ್ಯಕರ್ತರು. ಈ ಮೂಲಕ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೀನಿ.